ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ತರಗತಿಯ ಈ ಹಿಂದಿನ ಸಂಚಿಕೆಯಲ್ಲಿ ಸದಾನಂದರು ಅಧ್ಯಾರೋಪ ಅಪವಾದವನ್ನು ಉಪಸಂಹಾರವನ್ನು ಮಾಡುತ್ತಾ ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯಿಂದ ಈ ಪ್ರಪಂಚದ ವಿಲಯವನ್ನು ನಮಗೆ ಬೋಧಿಸಿ ಪ್ರಪಂಚವು ಕೊನೆಯಲ್ಲಿ ಶುದ್ಧವಾದಂತಹ ಚೈತನ್ಯ ವಸ್ತುವಿನಲ್ಲಿ ಪ್ರಳಯವನ್ನು ಹೊಂದುತ್ತದೆ ಎಂಬಂತಹ ನಿರ್ಣಯವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಈಗ ಈ ಎಲ್ಲ ಉಪಕ್ರಮಗಳ ಪ್ರತಿಪಾದನೆಗಳ ತಾತ್ಪರ್ಯವನ್ನು ಹೇಳಬೇಕಾಗಿದೆ. ಶಾಸ್ತ್ರದಲ್ಲಿ ಯಾವುದೇ ಒಂದು ವಿಚಾರಗಳನ್ನು ಬೇರೆ ಬೇರೆ ಮಾರ್ಗದಲ್ಲಿ ಪ್ರಸ್ತುತಿಯನ್ನು ಮಾಡ್ತಾ ಮಾಡ್ತಾ ಕೊನೆಯಲ್ಲಿ ಅದರ ತಾತ್ಪರ್ಯ ಏನು ಎಂಬುದನ್ನು ಬೋಧಿಸುತ್ತಾರೆ. ಅದೇ ರೀತಿಯಲ್ಲಿ ಈ ವೇದಾಂತ ಸಾರದಲ್ಲಿ ಇಲ್ಲಿಯವರೆಗೆ ಯಾವೆಲ್ಲ ಪ್ರತಿಪಾದನೆಯನ್ನು ಗ್ರಂಥಕಾರರು ನಮಗೆ ತಿಳಿಸಿಕೊಟ್ಟಿದ್ದಾರೋ ಅದರ ಉಪಸಂಹಾರವನ್ನು, ಅಂದರೆ ಅದರ ತಾತ್ಪರ್ಯವನ್ನು ಹೇಳ್ತಾರೆ. ವೇದಾಂತಗಳ ತಾತ್ಪರ್ಯವೇನು? ಜೀವಬ್ರಹ್ಮರಿಗೆ ಐಕ್ಯವನ್ನು ಬೋಧಿಸುವಂಥದ್ದು. ನಮಗೆ ಜೀವ ಬೇರೆ, ಪರಮಾತ್ಮ ಬೇರೆ ಎಂಬಂತಹ ಭೇದಜ್ಞಾನವಿದೆ. ಆ ಭೇದಜ್ಞಾನವನ್ನು ಹೋಗಲಾಡಿಸಲಿಕ್ಕಾಗಿಯೇ ಈ ವೇದಾಂತದ ವಿಚಾರಗಳು. ಅದನ್ನೇ ಸದಾನಂದರು ಈಗ ಹೇಳ್ತಾ ಇದ್ದಾರೆ. ಆಭ್ಯಾಂ ಅಧ್ಯಾರೋಪ ಅಪವಾದಾಭ್ಯಾಂ ತತ್ವಂ ಪದಾರ್ಥ ಶೋಧನಮಪಿ ಸಿದ್ಧಂ ಭವತಿ. ಆಭ್ಯಾಂ ಅಧ್ಯಾರೋಪ ಅಪವಾದಾಭ್ಯಾಂ, ಯಾವ ಆಭ್ಯಾಂ ಅಂದರೆ ಈ ಎರಡು ಅಂತ, ಯಾವುದು? ಅಧ್ಯಾರೋಪ ಮತ್ತು ಅಪವಾದ.
ಅಧ್ಯಾರೋಪ ಮತ್ತು ಅಪವಾದವೆಂಬಂತಹ ಯಾವ ಪ್ರಕ್ರಿಯೆಯನ್ನು ಇಲ್ಲಿಯವರೆಗೆ ನಾನು ಈ ಗ್ರಂಥದಲ್ಲಿ ತಿಳಿಸಿಕೊಟ್ಟೆನೋ, ಈ ಒಂದು ಪ್ರಕ್ರಿಯೆಯಿಂದಲೇ ಏನು ಸಿದ್ಧವಾಯಿತು ಅಂದರೆ ತತ್ವಮಸಿ ಎಂಬಂತಹ ಯಾವ ಮಹಾವಾಕ್ಯದ ತಾತ್ಪರ್ಯ ಇದೆಯೋ, ಜೀವಬ್ರಹ್ಮರ ಐಕ್ಯವನ್ನು ತಿಳಿಸುವಂಥದ್ದಿದೆಯೋ, ಅದೂ ಕೂಡ ತಿಳಿಸಿಕೊಟ್ಟಂತೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅದು ಹೇಗೆ ಅಂತ ಮುಂದೆ ಗ್ರಂಥಕಾರರು ತಿಳಿಸ್ಕೊಡ್ತಾರೆ ಒಂದು ವಾಕ್ಯದಲ್ಲಿ. ಇದಕ್ಕಿಂತಲೂ ಹಿಂದಿನ ಗ್ರಂಥದ ಉಪಕ್ರಮವನ್ನು ನೋಡಬೇಕಾಗತ್ತೆ ನಾವು. ಉಪಕ್ರಮ ಉಪಸಂಹಾರ ಎಂಬುದಾಗಿ ಶಾಸ್ತ್ರದಲ್ಲಿ ನಿರ್ಣಯವನ್ನು ಮಾಡಲಿಕ್ಕೆ ಎರಡು ವಿಧವಾದಂತಹ ಉಪಾಯಗಳನ್ನು ಬಳಸಿದ್ದಾರೆ. ಉಪಕ್ರಮ ಅಂದ್ರೇನು? ಆರಂಭ. ಗ್ರಂಥದ ಆರಂಭದಲ್ಲಿ, ಗ್ರಂಥದ ಆರಂಭ ಅಂದರೆ ಮಂಗಳ ಶ್ಲೋಕ ಅಂತ ಇಟ್ಕೊಳ್ಳೋಣ. ಅಲ್ಲಿ ಏನು ಹೇಳಿದ್ದಾರೆ? ಆ ಪರಮಾತ್ಮನನ್ನು ನಾನು ಧ್ಯಾನ ಮಾಡ್ತೇನೆ. ಹೇಗೆ? ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟ ಸಿದ್ಧಯೇ ಎಂಬಂತಹ ವಿಚಾರವನ್ನು ನೋಡ್ತಾ ಜೀವಬ್ರಹ್ಮರಿಗೆ ಐಕ್ಯವನ್ನು ಹೇಳ್ತಾರೆ ಅಂತ ನಾವು ನೋಡಿದ್ದೇವೆ. ಅದನ್ನೇ ಪ್ರತಿಪಾದನೆ ಮಾಡಬೇಕು ಗ್ರಂಥದಲ್ಲಿ. ಹಾಗೆ ಪ್ರತಿಪಾದನೆ ಮಾಡಲಿಕ್ಕಾಗಿಯೇ ಎರಡು ಪ್ರಕ್ರಿಯೆಯನ್ನು ಉಪಯೋಗಿಸಿಕೊಂಡು, ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯನ್ನು ಉಪಯೋಗಿಸಿಕೊಂಡು ಶುದ್ಧವಾದಂತಹ ಚೈತನ್ಯದ ಆರು ಬಗೆಯನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆರು ಬಗೆ ಹೇಗೆ? ಹಿಂದಿನ ಎಲ್ಲ ವಿಚಾರವನ್ನು ಮನಸ್ಸಿಗೆ ತಂದುಕೊಳ್ಬೇಕು. ಕಾರಣ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಈ ಮೂರೂ ಶರೀರವನ್ನು ಕೂಡ ಸಮಷ್ಟಿ ಮತ್ತು ವ್ಯಷ್ಟಿ ಎಂಬ ಎಂಬುದಾಗಿ ಎರಡಾಗಿ ವಿಭಾಗಿಸಿದ್ದಾರೆ. ಸಮಷ್ಟಿಯಲ್ಲಿ ಮೂರು, ವ್ಯಷ್ಟಿಯಲ್ಲಿ ಮೂರು. ಅದಕ್ಕೆ ಮೂರು ಚೈತನ್ಯಗಳು. ಈಶ್ವರ ಸಮಷ್ಟಿಯಾಗಿ ಅಜ್ಞಾನೋಪಹಿತವಾದಂಥವನು, ಅಜ್ಞಾನದಲ್ಲಿ ಪ್ರತಿಬಿಂಬಿತನಾದವನು ಪ್ರಾಜ್ಞ, ಈಶ್ವರ ಪ್ರಾಜ್ಞ. ಹಿರಣ್ಯಗರ್ಭ ಸಮಷ್ಟಿಯಾದಂತಹ ಅಜ್ಞಾನೋಪಹಿತವಾದ ಚೈತನ್ಯ ಸೂಕ್ಷ್ಮ ಶರೀರಾಭಿಮಾನಿಯಾದಾಗ, ಜೀವನ ಪ್ರಾಜ್ಞನ ವಿಚಾರಕ್ಕೆ ಬಂದಾಗ ತೇಜಸ್ ಎಂಬಂತಹ ಹೆಸರನ್ನು ಅವನು ಪಡೆಯುತ್ತಾನೆ. ಹಾಗೆ ಕಾರಣ ಶರೀರ, ಸೂಕ್ಷ್ಮ ಶರೀರ ಇವೆರಡರ ನಂತರದಲ್ಲಿ ಸ್ಥೂಲ ಶರೀರಕ್ಕೆ ಬಂದಾಗ ಸ್ಥೂಲ ಶರೀರದಲ್ಲಿ ಅವನಿಗೆ ವಿರಾಟ್ ಎಂಬಂತಹ ಹೆಸರನ್ನು ಈಶ್ವರನಿಗೆ ಕೊಟ್ಟಿದ್ದಾರೆ. ಹಾಗೆ ಜೀವನಿಗೆ ವೈಶ್ವಾನರ ಎಂಬಂತಹ ಹೆಸರನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ನೆನಪಿಗೆ ತಂದ್ಕೊಳ್ಬೇಕು. ಆಗ ಈ ಮುಂದಿನ ವಿಚಾರ ಸ್ಪಷ್ಟವಾಗತ್ತೆ.
ಈ ಮೂರೂ ಕೂಡ ಔಪಾಧಿಕವಾದಂತಹ ಸಂಬಂಧ. ಔಪಾಧಿಕ ಅಂದ್ರೇನು? ಕಾರಣ ಶರೀರ, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ ಎಂಬಂತಹ ಮೂರು ವಿಧವಾದ ಶರೀರಗಳ ಔಪಾಧಿಯನ್ನು ಇಟ್ಟುಕೊಂಡಾಗ ಮೂರು ಎಂಬ ಭೇದ. ಈ ಮೂರು ಭೇದ ವಸ್ತುತಃ ಇಲ್ಲ. ಆ ಭೇದ ಹೇಳೋದು ಇಲ್ಲ ಎಂಬಂಥದ್ದನ್ನೇ ಪ್ರತಿಪಾದನೆ ಮಾಡಲಿಕ್ಕಾಗಿ ಈ ಎಲ್ಲ ಉಪಕ್ರಮ. ಭೇದವನ್ನೇ ಹೇಳಲಿಕ್ಕಾಗಿ ಶಾಸ್ತ್ರ ಹೊರಟಿಲ್ಲ. ನಮಗೆ ಯಾವುದು ತಿಳಿದಿಲ್ಲವೋ ಅದನ್ನು ಶಾಸ್ತ್ರ ನಮಗೆ ತಿಳಿಸ್ಕೊಡ್ತಾ ಇದೆ. ಭೇದವನ್ನು ನಾವು ತಿಳಿದಿದ್ದೇವೆ, ಅಭೇದವನ್ನು ಶಾಸ್ತ್ರ ಬೋಧಿಸ್ತಾ ಇದೆ. ಎರಡು ವಾದವನ್ನು ವೇದಾಂತದಲ್ಲಿ ನೋಡಿದ್ದೇವೆ. ಒಂದು ಅವಚ್ಛೇದವಾದ, ಮತ್ತೊಂದು ಪ್ರತಿಬಿಂಬವಾದ. ಕಾಡಿನ ಉದಾಹರಣೆಯನ್ನು, ಜಲಾಶಯದ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಆ ಉದಾಹರಣೆಯನ್ನು ಕೊಡೋದಕ್ಕೆ ಏನು ಕಾರಣ ಅಂದರೆ, ಕಾಡು ಮತ್ತು ಮರ ಈ ಎರಡೂ ಕೂಡ ಹೇಳುವ ಅಭಿಪ್ರಾಯದಿಂದ ಮಾತ್ರ ಭೇ ಭೇದ ಹೊರತು ಆ ಕಾಡು ಬೇರೆಯಲ್ಲ, ಮರ ಬೇರೆಯಲ್ಲ, ನೀರು ಬೇರೆಯಲ್ಲ, ಜಲಾಶಯ ಬೇರೆಯಲ್ಲ ಎಂಬಂಥದ್ದನ್ನು ಹೇಳಬೇಕಾಗಿದೆ. ಹಾಗೆ ಕಾಡನ್ನು ಸುತ್ತುವರಿದ ಯಾವ ಆಕಾಶ ಇದೆಯೋ, ಮರವನ್ನು ಸುತ್ತುವರಿದಂತಹ ಯಾವ ಆಕಾಶವಿದೆಯೋ ಆ ಎರಡೂ ಆಕಾಶವೂ ಒಂದೇ. ಜಲದಲ್ಲಿ ಪ್ರತಿಬಿಂಬಿತವಾದಂತಹ ಯಾವ ಆಕಾಶವಿದೆಯೋ, ಜಲಾಶಯದಲ್ಲಿ ಪ್ರತಿಬಿಂಬಿತವಾದ ಯಾವ ಆಕಾಶ ಇದೆಯೋ ಆ ಎರಡೂ ಆಕಾಶವೂ ಒಂದೇ. ಆ ಎರಡೂ ಆಕಾಶ ಈ ಎರಡಕ್ಕಿಂತಲೂ ವನಾವಚ್ಛಿನ್ನವಾದ, ವೃಕ್ಷಾವಚ್ಛಿನ್ನವಾದ, ಜಲಾವಚ್ಛಿನ್ ಜಲ ಪ್ರತಿಬಿಂಬಿತವಾದ, ಜಲಾಶಯ ಪ್ರತಿಬಿಂಬಿತವಾದ ಆಕಾಶಕ್ಕಿಂತಲೂ ಭಿನ್ನವಾದಂತಹ ಶುದ್ಧವಾದ ಆಕಾಶವಿದೆ ಎಂಬುದನ್ನು ತಿಳಿಸ್ಕೊಟ್ಟಿದ್ದಾರೆ. ಸೂಕ್ಷ್ಮ ವಿಚಾರ ಸ್ವಲ್ಪ ಲಕ್ಷ್ಯ ಇಟ್ಟುಕೊಂಡು, ಇಲ್ಲೇ ಬುದ್ಧಿ ಇಟ್ಟುಕೊಂಡು ಓದಿದರೆ ಅರ್ಥವಾಗತ್ತೆ. ಗ್ರಂಥ ಪಂಕ್ತಿಯನ್ನು ಓದಬೇಕು. ಹಿಂದೆ ಒಂದು ಗ್ರಂಥ ಪಂಕ್ತಿಯನ್ನು ನೆನಪು ಮಾಡಿಕೊಳ್ಬೇಕು. ವನ ವೃಕ್ಷ ತದವಚ್ಛಿನ್ನ ಆಕಾಶಯೋಹೋ ಜಲಾಶಯ ಜಲ ತದ್ಗತ ಪ್ರತಿಬಿಂಬ ಆಕಾಶಯೋರ್ವಾ ಆಧಾರಭೂತ ಅನುಪಹಿತ ಆಕಾಶವತ್ ಅನಯೋಹೋ ಅಜ್ಞಾನ ತದುಪಹಿತ ಚೈತನ್ಯಯೋಹೋ ಆಧಾರಭೂತಂ ಯತ್ ಅನುಪಹಿತಂ ಚೈತನ್ಯಂ ತತ್ತುರೀಯಮಿತ್ಯುಚ್ಯತೆ. ತುರೀಯ ಎಂಬಂತಹ ಶಬ್ದವನ್ನು ಹೇಳಿದ್ದರು. ಶುದ್ಧವಾದ ಚೈತನ್ಯಕ್ಕೆ ಇನ್ನೊಂದು ಹೆಸರು ತುರೀಯ. ನಾಲ್ಕನೆಯದ್ದು ಇದನ್ನೆಲ್ಲ ನೋಡಿದ್ದೇವೆ. ನಾಲ್ಕನೆಯದ್ದು ಹೇಗೆ? ಮೂರು ಅವಸ್ಥೆ. ಆ ಮೂರು ಅವಸ್ಥೆಯನ್ನು ಮೀರಿ ಮೀರಿರುವಂಥದ್ದೇ ನಾಲ್ಕನೆಯ ಅವಸ್ಥೆ ಶುದ್ಧವಾದ ಚೈತನ್ಯ. ಈ ಶುದ್ಧವಾದ ಚೈತನ್ಯ ಇವುಗಳೊಂದಿಗೆ ಹೇಗೆ ತಾದಾತ್ಮ್ಯವಾದ ಸಂಬಂಧವನ್ನು ಹೊಂದಿ ಒಂದಾಗಿ ತೋರುತ್ತೆ ಎಂಬುದಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದರು. ಆ ಉದಾಹರಣೆ ಪ್ರಸ್ತುತವಾಗಿ ನಮಗೆ ಬೇಕು. ಆದ್ದರಿಂದ ಆ ವಾಕ್ಯವನ್ನು ಒಮ್ಮೆ ಓದಿ ಆ ಉದಾಹರಣೆಯನ್ನು ನೆನಪು ಮಾಡಿಕೊಳ್ಬೇಕಾಗತ್ತೆ. ಇದಮೇವ ತುರೀಯಂ ಶುದ್ಧ ಚೈತನ್ಯಂ ಅಜ್ಞಾನಾದಿ ತದುಪಹಿತ ಚೈತನ್ಯಾಭ್ಯಾಂ ತಪ್ತ ಅಯಃಪಿಂಡವತ್ ಅವಿವಿಕ್ತಂ ಸನ್ ಮಹಾವಾಕ್ಯಸ್ಯ ವಾಚ್ಯಂ ವಿವಿಕ್ತಂ ಸನ್ ಲಕ್ಷ್ಯಮಿತಿ ಚ ಉಚ್ಯತೆ ಅಂತ ಹಿಂದಿನ ವಾಕ್ಯ, ತುಂಬ ಹಿಂದಿರುವ ವಾಕ್ಯ. ಇಲ್ಲಿ ಈ ಮಹಾವಾಕ್ಯದಲ್ಲಿ ಅಭೇದವನ್ನು ಪ್ರತಿಪಾದಿಸುತ್ತದೆ ಎಂಬ ಪ್ರತಿಜ್ಞೆಯನ್ನು ಗ್ರಂಥಕಾರರು ಮಾಡಿದ್ರು. ಏನು ಮಾಡಿದ್ರು? ಈ ಶುದ್ಧವಾದಂತಹ ಯಾವ ಚೈತನ್ಯ ವಸ್ತು ಇದೆಯೋ ಆ ಶುದ್ಧವಾದ ಚೈತನ್ಯವು ಅಜ್ಞಾನಾದಿ ತದುಪಹಿತ ಚೈತನ್ಯಾಭ್ಯಾಂ, ಅಜ್ಞಾನ ಮತ್ತು ಆ ಅಜ್ಞಾನದ ಜೊತೆಗೆ ಸೇರಿರುವಂತಹ ಚೈತನ್ಯ, ಈ ಹಿಂದೆ ಹೇಳಿದಂತಹ ಈಶ್ವರ ಪ್ರಾಜ್ಞ, ಹಿರಣ್ಯಗರ್ಭ ತೇಜಸ್ಸು, ವಿರಾಟ್ ಮತ್ತು ವೈಶ್ವಾನರ, ಇವುಗಳೊಂದಿಗೆ ಸೇರಿಕೊಂಡು ಒಂದಾಗಿ ಭಾಸವಾಗತ್ತೆ. ಹೇಗೆ ಅಂದರೆ ಒಂದು ಉದಾಹರಣೆ ಕೊಡ್ತಾರೆ. ಕಾದಿರುವ ಕಬ್ಬಿಣದ ಗುಂಡಿನಂತೆ ತಪ್ತ ಅಯಃಪಿಂಡವತು. ಈ ಕಾದಿರುವ ಕಬ್ಬಿಣದ ಗುಂಡು ಅಂತ ಹೇಳಿದಾಗ ವಿವೇಕದಿಂದ ನಾವು ಹೇಳ್ತಾ ಇದ್ದೇವೆ. ಇದನ್ನು ವಿವರಣೆ ಮಾಡಿದ್ದೇನೆ, ಮತ್ತೆ ನೆನಪು ಮಾಡ್ತೇನೆ, ಏಕೆಂದರೆ ಇಲ್ಲಿ ಬೇಕು ಆ ವಸ್ತು, ಆ ವಿಷಯ. ಒಂದು ಕಬ್ಬಿಣದ ಗುಂಡು ಕಾದಿದ್ದಾಗ ನಾವು ಅದನ್ನು ಮುಟ್ಟಿದ್ರೆ ಏನು ಹೇಳ್ತೇವೆ? ಅಯೋ ದಹತಿ, ಕಬ್ಬಿಣವು ಸುಟ್ಟಿತು ಅಂತ ಹೇಳ್ತೇವೆ. ಹೇಳೋದೇನು? ಕಬ್ಬಿಣವು ನನ್ನ ಕೈಯನ್ನು ಸುಟ್ಟಿತು ಅಂತ. ವಿಚಾರ ಮಾಡಲಿಕ್ಕೆ ಹೋದರೆ ಹಾಗಿದೆಯಾ, ಕಬ್ಬಿಣ ಏನಾದರೂ ಕೈ ಸುಡತ್ತಾ ಅಂತ ಯೋಚನೆ ಮಾಡಲಿಕ್ಕೆ ಹೋದರೆ ಕಬ್ಬಿಣ ಕೈಯನ್ನು ಸುಟ್ಟಿದ್ದು ಅಲ್ಲ, ಕಬ್ಬಿಣದ ಸಂಪರ್ಕದಲ್ಲಿರುವಂತಹ, ಕಬ್ಬಿಣದ ಜೊತೆಗಿರುವಂತಹ ಅಗ್ನಿಯು ಕೈಯನ್ನು ಸುಡುತ್ತಿದೆ. ಅಯೋದಹತಿ. ಅಯೋದಹತಿ ಅಂದ್ರೇನು? ಕಬ್ಬಿಣವು ಸುಟ್ಟಿತು, ಸುಡುತ್ತಿದೆ. ಕಬ್ಬಿಣವು ಸುಡುತ್ತಿದೆ ಅಂದ್ರೆ ಅರ್ಥ ಏನು? ಕಬ್ಬಿಣದ ಒಳಗಿರುವಂತಹ ಬೆಂಕಿಯು ಸುಡುತ್ತಿದೆ. ಇಲ್ಲಿ ಒಟ್ಟು ಮೂರು ವಸ್ತುಗಳಿದೆ. ಯಾವುದು? ಒಂದು ಕಬ್ಬಿಣದ ಗುಂಡು, ಆ ಕಬ್ಬಿಣದ ಗುಂಡಿನಲ್ಲಿರುವಂತಹ ಅಗ್ನಿ, ಆ ಅಗ್ನಿಯಲ್ಲಿರುವಂತಹ ದಾಹಕತ್ವ, ಸುಡುವಂಥದ್ದು. ಈ ಮೂರನ್ನ ಬೇರ್ಪಡಿಸಿ ನೋಡದೆ ಒಟ್ಟು ಅವುಗಳನ್ನೆಲ್ಲ ಸೇರಿಸಿ ನೋಡಿದಾಗ ಏನು ಹೇಳಬೇಕಾಗತ್ತೆ? ಅಯೋದಹತಿ, ಕಬ್ಬಿಣವು ಸುಡುತ್ತದೆ ಅಂತ ಹೇಳಬೇಕಾಗತ್ತೆ. ಇದಕ್ಕೆ ವಾಚ್ಯಾರ್ಥ ಅಂತ ಕರೀತಾರೆ. ವಾಚ್ಯಾರ್ಥ ಅಂದ್ರೇನು? ಕಬ್ಬಿಣವು ಸುಟ್ಟಿತು ಅಂತ ಹೇಳೋದು. ಕಬ್ಬಿಣವು ಸುಡೋದಿಲ್ಲ, ಹಾಗಾದ್ರೆ ಏನು ಮಾಡಬೇಕು? ಅದರ ನಿಜವಾದ ಅರ್ಥ ಏನು ಅಂತ ತಿಳ್ಕೊಳ್ಬೇಕಾದ್ರೆ ಈ ರೀತಿ ವಿವೇಕವನ್ನು ಮಾಡಬೇಕಾಗತ್ತೆ. ಕಬ್ಬಿಣವು ಸುಡುತ್ತಿಲ್ಲ, ಕಬ್ಬಿಣದ ಗುಂಡಿನಲ್ಲಿ ಮೂರು ಅಂಶವಿದೆ. ಒಂದು ಅಂಶ ಕಬ್ಬಿಣದ ಗುಂಡು, ಎರಡನೆಯದ್ದು ಅದರಲ್ಲಿರುವಂತಹ ಬೆಂಕಿಯ ಸಂಪ ಸಂಪರ್ಕ. ಆ ಬೆಂಕಿಯ ಸಂಪರ್ಕ ಕೈಯನ್ನು ಸುಡುತ್ತಿದೆ ಅಂತ ವಿಭಾಗವನ್ನು ಮಾಡಬೇಕಾಗತ್ತೆ. ಅದನ್ನೇ ಹೇಳ್ತಾರೆ, ಅವಿವಿಕ್ತಂ ಸನ್, ವಿಭಾಗಿಸದೇ ಇದ್ದಾಗ ವಾಚ್ಯಾರ್ಥವಾಗತ್ತೆ. ವಾಚ್ಯಾರ್ಥ ಇದನ್ನು ವಿವರಿಸಿದ್ದೇನೆ. ವಾಚ್ಯಾರ್ಥ ಅಂದ್ರೇನು? ಗಾಮಾನಯ, ಆಕಳನ್ನು ಹೊಡೆದುಕೊಂಡು ಬಾ ಅಂತ ಹೇಳಿದ್ರೆ ಏನಾಗತ್ತೆ? ಅವನು ಹೋಗಿ ಆಕಳನ್ನು ಹೊಡ್ಕೊಂಡು ಬರ್ತಾನೆ. ಅದರಲ್ಲಿ ಏನು ಮತ್ತೆ ವಿಚಾರ ಮಾಡುವಂಥದ್ದಿಲ್ಲ. ಆಕಳನ್ನು ಹೊಡ್ಕೊ ಬರಬೇಕೋ ಕುದುರೆ ಹೊಡ್ಕೊ ಬರಬೇಕೋ ಅಂತ ಯೋಚನೆ ಇಲ್ಲ. ಆಕಳು ಅಂತ ಶಬ್ದ ಕೇಳದ ಕೇಳಿದ್ದಾನೆ, ಹೊಡ್ಕೊಂಡು ಬಾ, ಕರ್ಕೊಂಡು ಬಾ ಅಂತ ಹೇಳಿದಾಗ ಆಕಳನ್ನು ತೆಗೆದುಕೊಂಡು ಬರ್ತಾನೆ. ಇನ್ನೊಂದು ಶಬ್ದ ಇದೆ, ಕಲಿಂಗ ಸಾಹಸಿಕ. ಕಲಿಂಗ, ಕಲಿಂಗ ದೇಶದ ದೇಶದವರು ಸಾಹಸಿಗರು ಅಂತ ಹೇಳಿದಾಗ ಏನಾಗತ್ತೆ? ಆ ದೇಶವೇ ಕಾ ಸಾಹಸಿಗರು ಅಂತ ಆಗತ್ತಾ? ಆಗೋದಿಲ್ಲ. ಕಳಿಂಗ ದೇಶದಲ್ಲಿರುವಂತಹ ವ್ಯಕ್ತಿಗಳು ವ್ಯಕ್ತಿಯು ಸಾಹಸವನ್ನು ಮಾಡುವಂತಹವನಾಗಿದ್ದಾನೆ ಅಂತ ಹೇಳಿದಾಗ ಆಗತ್ತೆ. ಅಲ್ಲಿ ಲಕ್ಷ್ಯಾರ್ಥವನ್ನು ತಿಳ್ಕೊಳ್ಬೇಕು. ಏಕೆಂದರೆ ಒಂದು ದೇಶ ಸಾಹಸ ಮಾಡುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ದೇಶದಲ್ಲಿರುವಂಥವರು ಸಾಹಸಿಗರು ಅಂತ ಹೇಳಬೇಕಾಗತ್ತೆ. ಇದರ ವಿವರಣೆಯನ್ನು ಮುಂದೆ ಗ್ರಂಥದಲ್ಲೇ ಗ್ರಂಥಕಾರ ತಿಳಿಸ್ಕೊಡ್ತಾರೆ, ಆಗ ನೋಡೋಣ ವಾಚ್ಯಾರ್ಥ ಏನು, ಲಕ್ಷ್ಯಾರ್ಥ ಏನು ಅಂತ. ಈಗ ಇಷ್ಟು ತಿಳ್ಕೊಳ್ಬೇಕು. ವಾಚ್ಯಾರ್ಥ ಅಂದ್ರೇನು? ಅಭಿದ, ಕೇಳಿದ ತಕ್ಷಣ ಗೊತ್ತಾಗೋದು, ಕಬ್ಬಿಣ ಸುಡುತ್ತದೆ ಅಂತ ಹೇಳೋದು. ಲಕ್ಷ್ಯಾರ್ಥವೇನು? ಕಬ್ಬಿಣದಲ್ಲಿರುವಂತಹ ಬೆಂಕಿಯು ನಮ್ಮ ನಮ್ಮ ಕೈಯನ್ನು ಸುಡುತ್ತಿದೆ ಅಂತ ಅರ್ಥ. ಅದನ್ನೇ ಹೇಳಿದ್ದಾರೆ. ವಾಚ್ಯಾರ್ಥವನ್ನಿಟ್ಟುಕೊಂಡಾಗ ತತ್ಪದ ಮತ್ತು ತ್ವಂಪದದಲ್ಲಿ ಒಂದು ಅರ್ಥ ಬರುತ್ತೆ, ಲಕ್ಷ್ಯಾರ್ಥವನ್ನು ಇಟ್ಟುಕೊಂಡಾಗ ಇನ್ನೊಂದು ಅರ್ಥ ಬರುತ್ತೆ. ಇಷ್ಟನ್ನು ತಿಳ್ಕೊಳ್ಳಿ. ವಾಚ್ಯಾರ್ಥವನ್ನು ಇಟ್ಟುಕೊಂಡಾಗ ಒಂದು ಅರ್ಥವು, ಲಕ್ಷ್ಯಾರ್ಥವನ್ನು ಇಟ್ಟುಕೊಂಡಾಗ ಇನ್ನೊಂದು ಅರ್ಥವು ಬರುತ್ತೆ ಅಂತ ಗ್ರಂಥಕಾರ ತಿಳಿಸ್ಕೊಟ್ಟಿದ್ದಾರೆ. ಈಗ ಇಲ್ಲೇನು ಹೇಳಿದ್ದಾರೆ?
ತತ್ವ ತತ್ವಂ ಎಂಬಂತಹ ಪದಗಳು ಈ ಪ್ರಕ್ರಿಯೆಯಿಂದಲೇ ಅಭೇದವನ್ನು ನಮಗೆ ಬೋಧಿಸುತ್ತವೆ ಎಂಬುದನ್ನು ಹೇಳಿದ್ದಾರೆ. ಅದನ್ನು ಹೇಗೆ ಅಂತ ಗ್ರಂಥ ಪಂಕ್ತಿಯನ್ನು ಮುಂದೆ ನೋಡೋಣ. ಪ್ರಸ್ತುತವಾದ ಗ್ರಂಥ ಪಂಕ್ತಿ. ತಥಾಹಿ ಅಜ್ಞಾನಾದಿ ಸಮಷ್ಟಿ ತದುಪಹಿತಂ ಸರ್ವಜ್ಞತ್ವಾದಿ ವಿಶಿಷ್ಟಂ ಚೈತನ್ಯಂ ತತ್ ಅನುಪಹಿತಂಚ ಏತತ್ರಯಂ ತಪ್ತ ಅಯಃ ಪಿಂಡವತ್ ಏಕತ್ವೇನ ಭಾಸಮಾನಂ ಅವಭಾಸಮಾನಂ ತತ್ಪದ ವಾಚ್ಯಾರ್ಥೋ ಭವತಿ. ತತ್ಪದದ ವಾಚ್ಯಾರ್ಥವೇನು ಅಂತ ಹೇಳ್ತಿದ್ದಾರೆ. ತಥಾಹಿ ಅಂದರೆ ಹೇಗೆ ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯಿಂದ ತತ್ವಮಸಿ ಎಂಬಂತಹ ಪದದಲ್ಲಿ ಅಭೇದವನ್ನು ಬೋಧಿಸಿದೆ ಅಂತ ಹೇಳ್ತಿದ್ದಾರೆ. ತಥಾಹಿ ಹೇಗೆಂದರೆ ಅಜ್ಞಾನಾದಿ ಸಮಷ್ಟಿ ತದುಪಹಿತಂ ಸರ್ವಜ್ಞತ್ವಾದಿ ವಿಶಿಷ್ಟಂ ಚೈತನ್ಯಂ. ಯಾರು ಸರ್ವಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ? ಈಶ್ವರ. ಅದನ್ನೆಲ್ಲ ನೋಡಿದ್ದೇವೆ. ಸಮಷ್ಟ್ಯಾಭಿಪ್ರಾಯದಿಂದ ಅವನಿಗೆ ಈಶ್ವರ ಅಂತ ಕರೀತಾರೆ. ಏತದ್ ಅನುಪಹಿತಂಚ ಏತತ್ರಯಂ ತಪ್ತಾಯ ಪಿಂಡವತ್ ಏಕತ್ವೇನ ಭಾಸಮಾನಂ ತತ್ಪದ ವಾಚ್ಯಾರ್ಥೋ ಭವತಿ. ಉದಾಹರಣೆಯಲ್ಲಿ ನೋಡಿದ್ದೇವೆ. ಮೂರು ಅಂಶವಿದೆ. ಕಬ್ಬಿಣ, ಕಬ್ಬಿಣದ ಗುಂಡು, ಅಲ್ಲಿ ಅಗ್ನಿ, ಅಗ್ನಿಯಲ್ಲಿ ಸುಡುವಿಕೆ. ಇಲ್ಲೂ ಮೂರಿದೆ. ಏನು ಮೂರಿರೋದು? ಒಂದು ಶುದ್ಧವಾದ ಚೈತನ್ಯ, ಮತ್ತೊಂದು ಅಜ್ಞಾನಾದಿ ವಿಷಯ, ಅವುಗಳಿಂದ ಸರ್ವಜ್ಞತ್ವಾದಿ ವಿಶಿಷ್ಟವಾದದ್ದು ಒಂದು ಚೈತನ್ಯವಿದೆ ಅಂತ ಮೂರು ಅಂಶ ಒಟ್ಟು. ಅಜ್ಞಾನಾದಿ ಸಮಷ್ಟಿ ಏತದುಪಹಿತಂ ಸರ್ವಜ್ಞತ್ವಾದಿ ವಿಶಿಷ್ಟಂ ಚೈತನ್ಯಂ ಏತದನುಪಹಿತಂಚ. ಮೂರು ಬೇರೆ ಬೇರೆ ಇದೆ. ಹೇಗೆ? ಶುದ್ಧವಾದಂತಹ ಹಿಂದೆ ಹೇಳಿದಂತಹ ತುರಿಯ ಚೈತನ್ಯ ಒಂದಿದೆ, ಸರ್ವಜ್ಞತ್ವಾದಿ ವಿಶಿಷ್ಟವಾದಂತಹ ಒಂದು ಚೈತನ್ಯವಿದೆ. ಅದಕ್ಕೆ ಕಾರಣ ಏನು? ಅಜ್ಞಾನಾದಿ ಸಮಷ್ಟಿ, ಅಜ್ಞಾನಾದಿಗಳು. ಈ ಮೂರನ್ನೂ ಕೂಡ ಬೇರ್ಪಡಿಸದೇ ಇದ್ದಾಗ ಹೇಗೆ ಕಬ್ಬಿಣವೂ ಸುಡುತ್ತದೆ ಅಂತ ಹೇಳ್ತಾರೋ ಹಾಗೆ ತತ್ಪದದ ವಾಚ್ಯಾರ್ಥವಾಗುತ್ತೆ. ತತ್ಪದ ತ್ವಂಪದ ಅಂದ್ರೆ ಏನು ಅಂತೆಲ್ಲ ವಿವರಣೆ ಮಾಡಬೇಕು. ಮಹಾವಾಕ್ಯದ ವಿವರಣೆ ಮುಂದೆ ಬರುತ್ತೆ. ಈಗ ಇಷ್ಟು ತಿಳ್ಕೊಳ್ಳೋಣ. ತತ್ ಮತ್ತು ತ್ವಂ ಎಂಬಂತಹ ಎರಡು ಪದವಿದೆ. ತತ್ ಅಂದರೆ ಅದು, ಅದು ಅಂದರೆ ಪರಮಾತ್ಮ ವಸ್ತು, ಈಶ್ವರ.
ಅಂತ ಅರ್ಥ. ಯಾವ ಅಜ್ಞಾನಾದಿ ಸಮಷ್ಟಿಯಾದ ಒಂದು ಕಾರಣ ಶರೀರದ ಅಭಿಮಾನಿಯಾದಂಥವನು ಇದ್ದಾನೆ, ಅವನು ಈಶ್ವರ ಅಂತ ಹೇಳಿದ್ದಾರೋ ಆ ಈಶ್ವರ ತತ್ಪದದ ವಾಚ್ಯಾರ್ಥವಾಗುತ್ತಾನೆ. ಹೇಗೆ ಅಂದರೆ ತಪ್ತ ಅಯಃಪಿಂಡವತ್ ಏಕತ್ವೇನ ಭಾಸಮಾನ ಭಾಸಮಾನಂ. ಕಾದ ಕಬ್ಬಿಣವನ್ನು ನೋಡಿದಾಗ ಅಲ್ಲಿ ಮೂರು ವಿಭಾಗ ಇದೆ ಅಂತ ತಿಳ್ಕೊಳ್ಳೋದಿಲ್ಲ ನಾವು. ಹೀಗೆಲ್ಲ ಏನಾದರೂ ಯೋಚನೆ ಮಾಡಿ ಹೇಳ್ತೇವೆ ಮೊದಲು, ನನಗೆ ಆ ಕಬ್ಬಿಣದಲ್ಲಿರುವಂತಹ ಬೆಂಕಿಯು ನನ್ನ ಕೈಯನ್ನು ಸುಟ್ಟಿತು ಅಂತ ಹೇಳ್ತೇವ? ಹೇಳೋದಿಲ್ಲ. ಏನು ಹೇಳ್ತೇವೆ? ಕಬ್ಬಿಣದ ಗುಂಡು ಸುಟ್ಟಿತು, ಕಬ್ಬಿಣವು ಸುಟ್ಟಿತು ಅಂತ ಹೇಳ್ತೇವೆ. ಅಲ್ಲಿರುವ ಅಗ್ನಿ ಸುಟ್ಟಿತು ಅಂತ ಹೇಳೋದಿಲ್ಲ. ಹಾಗೆಯೇ ತತ್ ಎಂಬಂತಹ ಪದವನ್ನು ಇಟ್ಟುಕೊಂಡು ವಾಚ್ಯಾರ್ಥವೇನು ಅಂದರೆ ಅಲ್ಲಿ ಈಶ್ವರ ಎಂಬಂಥ ಅರ್ಥವನ್ನು ಹೇಳಿದ್ದಾರೆ. ಮುಂದೆ ಏತತ್ ಉಪಾಧಿ ಉಪಹಿತ ಆಧಾರಭೂತಂ ಅಜ್ಞಾನ ಉಪಹಿತಂ ಚೈತನ್ಯಂ ತತ್ಪದ ಲಕ್ಷ್ಯಾರ್ಥೋ ಭವತಿ. ಏತತ್ ಉಪಾಧಿ ಉಪಹಿತ ಆಧಾರಭೂತಂ, ಈ ಉಪಾಧಿಗೆ ಅಂದರೆ ಈಶ್ವರ ಎಂಬಂತಹ ಉಪಾಧಿಗೆ ಆಧಾರಭೂತಂ ಏತತ್ ಉಪಾಧಿ ಉಪಹಿತಂ. ಈ ಉಪಾಧಿ ಯಾವುದು? ಸರ್ವಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ ಈಶ್ವರ. ಈಶ್ವರವೆಂಬ ಉಪಾಧಿಗೆ ಉಪಹಿತವಾದದ್ದು. ಉಪಹಿತವಾದದ್ದು ಅಂದರೆ ಮತ್ತೆ ನಾವು ಉದಾಹರಣೆಯನ್ನು ತೆಗೆದುಕೊಳ್ಬೇಕು. ಸ್ಪ ಶುದ್ಧವಾದ ಸ್ಫಟಿಕಕ್ಕೆ ರಕ್ತವರ್ಣ ಬರೋದು ಎಲ್ಲಿ? ಆ ರಕ್ತವೆಂಬಂತಹ ಕೆಂಪೆಂಬಂತಹ ಹೂವಿನ ಸಂಪರ್ಕವಾದಾಗ, ಬಿಳಿಯ ಹೂವಿನ ಸಂಪರ್ಕವಾದಾಗ ಬಿಳುಪಿನ ಬಣ್ಣ ಆ ಸ್ಫಟಿಕದಲ್ಲಿ ಕಾಣುತ್ತೆ. ಉಪಾಧಿ ಮತ್ತು ಉಪಹಿತ ಇವುಗಳ ವಿಚಾರ ವೇದಾಂತದಲ್ಲಿ ತುಂಬ ವಿಸ್ತಾರವಾಗಿದೆ, ಸ್ವಲ್ಪ ಸೂಕ್ಷ್ಮ ವಿಚಾರ. ಅದನ್ನು ಮತ್ತೆ ಮತ್ತೆ ನಮ್ಮ ಮನಸ್ಸಿಗೆ ತಂದ್ಕೊಳ್ಬೇಕು. ಉಪಾಧಿ ಮತ್ತು ಉಪಹಿತ. ಉಪಾಧಿ ಅಂದ್ರೇನು? ಸ್ಫಟಿಕ ಅಂತ ಇಟ್ಕೊಳ್ಳೋಣ. ಆ ಸ್ಫಟಿಕಕ್ಕೆ ಉಪಹಿತವಾದದ್ದು ಯಾವುದು? ದಾಸವಾಳ ಹೂವು. ಕೆಂಪಾದ ದಾಸವಾಳ ಹೂವಾದರೆ ಕೆಂಪಾದ ಸ್ಫಟಿಕ, ಬಿಳಿಯದ್ದಾದಂತಹ ದಾಸವಾಳ ಹೂವಾದರೆ ಬಿಳಿಯ ಸ್ಫಟಿಕ ಅಂತ ನಾವು ನೋಡ್ತೇವೆ. ಇಲ್ಲಿ ಆ ಅಜ್ಞಾನಾದಿ ಉಪಾಧಿಯು ಆ ಶುದ್ಧವಾದ ಚೈತನ್ಯವೇ ಇಲ್ಲಿ ಸ್ಫಟಿಕದ ಉದಾಹರಣೆಯಲ್ಲಿ ಶುದ್ಧವಾದ ಸ್ಫಟಿಕ ನಮಗೆ ತುರಿಯ ಚೈತನ್ಯ. ಆ ತುರಿಯ ಚೈತನ್ಯಕ್ಕೆ ಸರ್ವಜ್ಞತ್ವಾದಿಗಳು ಬಂದಾಗ, ಸರ್ವಜ್ಞತ್ವಾದಿಗಳ ಸಂಪರ್ಕ, ಸರ್ವಜ್ಞತ್ವಾದಿಗಳ ಸಂಕ ಸಂಪರ್ಕ ಅಂದ್ರೇನು? ಈಶ್ವರವೆಂಬಂತಹ ಅಭಿಮಾನ. ಅದನ್ನೆಲ್ಲ ಹಿಂದೆ ವಿವರಣೆ ಮಾಡಿದ್ದೇವೆ. ಮತ್ತೆ ಮತ್ತೆ ಯೋಚನೆ ಮಾಡ್ತಾ ಅಧ್ಯಯನ ಮಾಡ್ತಾ ಇದ್ದಾಗ ಅವುಗಳು ನಮಗೆ ಇನ್ನೂ ಸ್ಪಷ್ಟವಾಗತ್ತೆ. ಆ ಈಶ್ವರತ್ವ ಹೇಳುವಂಥದ್ದು, ಸರ್ವಜ್ಞತ್ವ ಹೇಳುವಂಥದ್ದು ಇಲ್ಲಿ ಉಪಹಿತವಾದಂತಹ ದಾಸವಾಳ ಹೂವಿಗೆ ಸಮಾನ. ಆಗ ಆ ಸರ್ವಜ್ಞತ್ವಾದಿಗಳನ್ನು ಅವನು ವಶದಲ್ಲಿಟ್ಟುಕೊಂಡಿರುವುದರಿಂದ ಅವನಿಗೆ ಈಶ್ವರ ಅಂತ ಕರೀತಾರೆ. ಆ ಈಶ್ವರನಿಗೂ ಭಿನ್ನವಾದಂತಹ, ಅಂದರೆ ಆ ದಾಸವಾಳ ಹೂವಿನ ಬಣ್ಣವೇ ಸ್ಫಟಿಕದ ಬಣ್ಣವಲ್ಲ, ಅದಕ್ಕಿಂತಲೂ ಭಿನ್ನವಾದಂತಹ ಶುದ್ಧವಾದಂತಹ ಬಣ್ಣ ಆ ಸ್ಫಟಿಕದ್ದು. ಹಾಗೆ ಅತ್ಯಂತ ಶುದ್ಧವಾದಂತಹ ಚೈತನ್ಯವು ಈ ತತ್ಪದದ ಲಕ್ಷ್ಯಾರ್ಥವಾಗಿದೆ. ಅಂದರೆ ಆ ಸ್ಫಟಿಕದ ನಿಜವಾದ ಬಣ್ಣ ಯಾವುದು? ಶುದ್ಧ ಸ್ಫಟಿಕ ಅಂತ ಹೇಳ್ತೇವೆ, ಯಾವುದೇ ಬಣ್ಣವಿಲ್ಲ. ಹಾಗೆ ಈ ತತ್ಪದದಲ್ಲಿರುವಂತಹ ಆ ಚೈತನ್ಯದ ನಿಜವಾದ ರೂಪ ಯಾವುದು? ಶುದ್ಧವಾದ, ಬುದ್ಧವಾದ, ಮುಕ್ತವಾದ, ಯಾವ ಸಂಬಂಧವೂ ಇಲ್ಲದಂತಹ ಸ್ವರೂಪವಾಗಿದೆ. ಅದನ್ನೇ ತುರಿಯವಾದ ಚೈತನ್ಯ ಅಂತ ಕರೆದಿದ್ದಾರೆ. ಅದನ್ನೇ ಇಲ್ಲಿ ಹೇಳಿದ್ದಾರೆ. ಆ ತತ್ಪದದ ಲಕ್ಷ್ಯಾರ್ಥ ಯಾವುದು ಅಂದರೆ ಅನುಪಹಿತವಾದ. ಅನುಪಹಿತವಾದ ಅಂದ್ರೇನು? ಉಪಹಿತವಾದ ಅಂದರೆ ಸಂಪರ್ಕದಲ್ಲಿರುವ, ಅನುಪಹಿತವಾದ ಅಂದರೆ ಸಂಪರ್ಕದಲ್ಲಿ ಇಲ್ಲದೇ ಇರುವ ಅಂತ ಅರ್ಥ. ಹೇಗೆ ಶುದ್ಧವಾದ ಸ್ಫಟಿಕಕ್ಕೆ ಬೇರೆ ಸಂಪರ್ಕ ಇಲ್ಲವೋ ನಿಜವಾಗಿ, ಹಾಗೆ ಈ ಶುದ್ಧವಾದ ಆತ್ಮನಿಗೆ ಯಾವುದೇ ಸಂಪರ್ಕವಿಲ್ಲ. ಅನುಪಹಿತ ಶುದ್ಧ ಚೈತನ್ಯಂ ತತ್ಪದಸ್ಯ ಲಕ್ಷ್ಯಾರ್ಥೋ ಭವತಿ. ಇನ್ನು ತ್ವಂಪದದ ವಿಚಾರವನ್ನು ಹೇಳಬೇಕಲ್ವಾ? ಅಜ್ಞಾನಾದಿವ್ಯಷ್ಟಿ ಏತದುಪಹಿತಂ ಅಲ್ಪಜ್ಞತ್ವಾದಿ ವಿಶಿಷ್ಟ ಚೈತನ್ಯಂ ಏತದನುಪಹಿತಂಚ ಏತತ್ರಯಂ ತಪ್ತ ಅಯಃ ಪಿಂಡವತ್ ಏಕತ್ವೇನ ಅವಭಾಸಮಾನಂ ತ್ವಂ ಪದ ವಾಚ್ಯಾರ್ಥೋ ಭವತಿ.
ವ್ಯಷ್ಟಿ ಮತ್ತು ಸಮಷ್ಟಿಯಲ್ಲಿ ನಾವು ನೋಡಿದ್ದೇವೆ, ವ್ಯಷ್ಟಿ ಮತ್ತು ಸಮಷ್ಟಿಯಲ್ಲಿ ಭೇದವೇ ಹೊರತು ನಿಜವಾಗಿ ಭೇದವಿಲ್ಲ. ಅಜ್ಞಾನಾದಿ ವ್ಯಷ್ಟಿ ತದುಪಹಿತ ಅಲ್ಪಜ್ಞತ್ವಾದಿ ವಿಶಿಷ್ಟ ಚೈತನ್ಯಂ. ಇಲ್ಲೂ ಕೂಡ ಮೂರು ಅಂಶವಿದೆ. ಯಾವುದು? ವ್ಯಷ್ಟಿ ಅಭಿಮಾನಿಯಾದಂತಹ ಒಂದು ಚೈತನ್ಯ, ಅದು ಪ್ರಾಜ್ಞಾ ಅಂತ ಕರೆದಿದ್ದೇವೆ. ಉಪಹಿತವಾದ ಚೈತನ್ಯ ಅದೇ, ಅದಕ್ಕಿಂತಲೂ ಭಿನ್ನವಾದದ್ದು ಶುದ್ಧವಾದ ಚೈತನ್ಯ. ಆ ಶುದ್ಧವಾದ ಚೈತನ್ಯ, ಅಲ್ಪಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ ಮತ್ತು ಅಜ್ಞಾನ, ಈ ಮೂರೂ ಸೇರಿಸಿ ತ್ವಂಪದದ ವಾಚ್ಯಾರ್ಥವಾಗಿದೆ. ಏತತ್ರಯಂ, ಈ ಮೂರೂ ಕೂಡ ತಪ್ತಾಯ ಪಿಂಡವತು, ಕಾದಿರುವ ಕಬ್ಬಿಣದ ಗುಂಡಿನಂತೆ ಏಕತ್ವೇನ ಭಾಸಮಾನಂ, ಅಂದರೆ ಒಂದರೊಳಗೊಂದು ಸೇರಿಕೊಂಡು ಅಂತ. ಏಕತ್ವೇನ ಭಾಸಮಾನಂ ಅಂದರೆ ಅಲ್ಲಿ ವಿಭಾಗ ಮಾಡಿ ನಾವು ತಿಳ್ಕೊಂಡಾಗ ಈ ಮೂರು ಅಂತ ಗೊತ್ತಾಗತ್ತೆ. ಕಬ್ಬಿಣ, ಕಬ್ಬಿ ಕಬ್ಬಿಣದ ಗುಂಡು, ಅಗ್ನಿ, ದಾಹಕತ್ವ. ಹೀಗೆ ಇಲ್ಲೂ ಕೂಡ ಸರ್ವಜ್ಞತ್ವಾದಿ ಅಥವಾ ಅಲ್ಪಜ್ಞತ್ವಾದಿ ಎಂಬ ವಿಶೇಷಣವೊಂದು, ಅಜ್ಞಾನದ ಸಂಪರ್ಕವೊಂದು, ಅದಕ್ಕಿಂತಲೂ ಭಿನ್ನವಾದ ಶುದ್ಧ ಚೈತನ್ಯ ಒಂದು ಅಂತ ವಿವೇಕದಿಂದ ಗೊತ್ತಾಗತ್ತೆ. ವಿವೇಕವಿಲ್ಲದೇ ಇದ್ದಾಗ ಅದು ತ್ವಂಪದದ ವಾಚ್ಯಾರ್ಥವಾಗತ್ತೆ. ವಾಚ್ಯಾರ್ಥ ಯಾರು ತ್ವಂಪದಕ್ಕೆ? ಜೀವ. ತತ್ಪದಕ್ಕೆ ವಾಚ್ಯಾರ್ಥ ಯಾರು? ಈಶ್ವರ. ಮುಂದೆ ಈ ತ್ವಂಪದದಲ್ಲೂ ಕೂಡ ಏತದ್ ಉಪಾಧಿ ಉಪಹಿತ ಆಧಾರಭೂತಂ ಅನುಪಹಿತಂ ಪ್ರತ್ಯಗಾನಂದಂ ತುರೀಯಂ ಚೈತನ್ಯಂ ತ್ವಂಪದ ಲಕ್ಷ್ಯಾರ್ಥೋ ಭವತಿ. ಇಲ್ಲೂ ಕೂಡ ಅದೇ ಅರ್ಥ. ಏತತ್ ಉಪಾಧಿ ಉಪಹಿತ ಆಧಾರಭೂತಂ, ಈ ಪ್ರಾಜ್ಞ ಅಥವಾ ಹಿರಣ್ಯಗರ್ಭ ಅಥವಾ ವೈಶ್ ವಿರಾಟ್ ವೈಶ್ವಾನರ ಎಂಬಂತಹ ಮೂರು ವಿಭಾಗವನ್ನು ಇಟ್ಟುಕೊಂಡು ಜೀವ ಅಂತ ಏನು ಕರೀತೇವೋ ಅದಕ್ಕೆ ಆಧಾರವಾದಂತಹ ಅನುಪಹಿತವಾದ ಸಂಬಂಧವನ್ನು ಹೊಂದದೇ ಇರುವಂತಹ ಯಾವ ಪ್ರತ್ಯಕ್ ಆನಂದಂ, ಪ್ರತ್ಯಕ್ ಆನಂದಂ ಅಂದ್ರೇನು? ಈ ಎಲ್ಲದರಲ್ಲೂ ಒಳಗಿರುವಂತಹ ಆನಂದ ಸ್ವರೂಪವಾದಂತಹ ಯಾವ ಶುದ್ಧವಾದ ಚೈತನ್ಯವಿದೆಯೋ ಆ ಶುದ್ಧವಾದಂತಹ ಚೈತನ್ಯವನ್ನೇ ತ್ವಂಪದದ ಲಕ್ಷ್ಯಾರ್ಥ ಎಂಬುದಾಗಿ ಹೇಳಿದ್ದಾರೆ. ಈ ಎಲ್ಲ ವಿವರಣೆಯ ತಾತ್ಪರ್ಯ ಏನು ಅಂದರೆ, ಈ ಹಿಂದೆ ತಿಳಿಸಿದಂತೆ ಮೂರು ಮೂರು ಒಟ್ಟು ಆರಾಗಿ ವಿಭಾಗವನ್ನು ಮಾಡಿ ಏನನ್ನ ವಿವರಿಸಿದ್ದಾರೋ ಆ ವಿವರಣೆಯಲ್ಲಿ ನಾವು ಏನು ತಿಳ್ಕೊಳ್ಬೇಕು ಅಂದರೆ, ಆರಾಗಿ ಕಾಣುವಂತಹ ಚೈತನ್ಯಕ್ಕೆ ಆಧಾರವಾದಂತಹ ಶುದ್ಧವಾದ ಒಂದು ಚೈತನ್ಯವಿದೆ. ಆ ಶುದ್ಧವಾದ ಚೈತನ್ಯವೇ ಆತ್ಮವಸ್ತು. ಆ ಆತ್ಮವಸ್ತುವೇ ನೀನಾಗಿದ್ದೀಯಾ, tatvamasi ಅಂತ ಮುಂದೆ ವಿವರಣೆ ಬರುತ್ತೆ. ಅದೇ ನೀನಾಗಿದ್ದೀಯಾ, ತತು ಅದೇ ತ್ವಂ ಅಸಿ. ಯಾವ ಶುದ್ಧವಾದಂತಹ ಚೈತನ್ಯ ವಸ್ತು ಇದೆಯೋ ಆ ಶುದ್ಧವಾದ ಚೈತನ್ಯ ವಸ್ತುವೇ ನೀನಾಗಿದ್ದೀಯ ಎಂಬುದು ಈ ತತ್ವಮಸಿ ಮಹಾವಾಕ್ಯದ ತಾತ್ಪರ್ಯ. ಅದು ಹೇಗೆ, ಅದರ ವಿವರಣೆಯನ್ನು ಗ್ರಂಥಕಾರರು ನಮಗೆ ಹೇಗೆ ತಿಳಿಸಿಕೊಟ್ಟಿದ್ದಾರೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇಲ್ಲಿ ಉಪಸಂಹಾರವನ್ನು ಮಾಡುವಂಥದ್ದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.